ಲಕ್ಕಿ ಊಟ ಆಡಿದ್ನ?
ಹ್ಮ್ ಹುಷಾರಾದ
ಹಾ, ಎಂತ ಹುಷಾರ?
ಹುಷಾರಾದ, ಮುಟ್ಬೇಡ.
ಮುಟ್ಟಬೇಡ.
ಅವನ್ ಸತ್ತಾಯ್ತಾ?
ಅದೇ
ಈಗ ನಮ್ಮ ಎದುರೇ.
ಹೇಗೆ?
ಅದು ಕಣ್ಣು ಮುಚ್ಚಿದೆ, ಬಿಡಿ ಬಿಟ್ಟಿದೆ.
ಹೌದು,
ಕಣ್ಣು ಆಚೆ ಆಚೆ ತಿರುಗುದಿಲ್ಲ. ಮಂಡೆ ಕಿತ್ತು ಹುರಿದಿತ್ತು ಬೊಕ್ಕ ನೆತ್ತಿ ಮಿತ್ತು ಅಂತ.
ಹ್ಮ್ ಅವನಿಗೆ ಹುಷಾರಿಲ್ಲ ಅಲ್ಲ ಪುಟ್ಟ.
ಕಡೆಗೆ ಉಂಟು.
ಐತೆ ಒಂಚೂರು ಕೊರ್ಕ ಕರಡು ಪಂದ ಪನ್ನಿಂದ ಅದು ಸ್ವಲ್ಪ ತಿಂದಿತ್ತು, ಮತ್ತೆ ತಿಂದಿಲ್ಲ.
ಸ್ವಾತಂತ್ರ್ಯ ಮುಟ್ಲಿಕ್ಕೆ ನರ ನರಕಾಡ್ಪುನಿ ಕೊಡುದಾಯ್ತ. ಐನಾಜಿ ತಿಂಗಳಾಂಡ ಅನ್ಕೊನ ಅತ್ತ ಅಲ್ಲ.
ಎಂತ ಜೋರು ಗೊಬ್ಬೆ ಹಾಕಿತ್ತು, ಸುದ್ದಿಲ್ಲ.
ಗೊಬ್ಬರ ಎಲ್ಲ
ಬೊಬ್ಬೆ ಅಲ್ಲ. ಎಂತಾಯ್ತು ಪುಟ್ಟ? ನಾಯಿ ಜೀವ ಉಂಟಾ? ಹ ಅಪ್ಪು
ಹ್ಮ್
ನಾವು ಸಹ ಹಾಕುವ ಚೂರು ಪುಟ್ಟ, ಹಾಕು ಚೂರು.
ಬೇಡ ಬೇಡ.
ಹಾಗೆಲ್ಲ ನಮ್ಮ ಕೈಯಿಂದ ಸಹ ಬೀಳ್ಬೇಕಂತ. ಲಕ್ಕಿ ನಿಲ್ಲಲ್ಲ. ಹ್ಮ್ ಬಾಬು, ಲಕ್ಕಿ ನಿಲ್ಲಲ್ಲ. ಹ್ಮ್ ಚಿನ್ನಿ, ಈಚೆ ನೋಡಿ, ಬಂಗಾರ ಪುಟ್ಟ. ಅಪ್ಪು ಎಂತ ಮಾಡುದು? ಅಳ್ತಿದ್ದೀರಾ ಅಪ್ಪು? ಇಲ್ಲ ಆಯ್ತಾ, ಇನ್ನೊಂದು ಜನ್ಮದಲ್ಲಿ ಒಳ್ಳೆಯಾಗಿ ಹುಟ್ಟಿ ಬರ್ತಾನೆ. ಹ್ಮ್ ಇನ್ನೊಂದು ಜನ್ಮದಲ್ಲಿ ಇನ್ನೊಂದು ನಾಯಿ ಮರಿಯಾಗಿ ಅಥವಾ ಮನುಷ್ಯನಾಗಿ ಯಾವುದಾದ್ರೂ ಒಂದು ಜನ್ಮದಾಳಿ ಬರ್ತಾನೆ, ಆಯ್ತಾ? ಕೂಗ್ಬೇಡ, ಅಳ್ಬೇಡ. ಮಹಾನ್ ಮಹಾನ್, ಎಂತ? ಹ್ಮ್ ಎಂತದ? ಹ್ಮ್ ಎಂತ? ಹೋಗುವ ಬಾ, ಗುಡ್ಡದಲ್ಲಿ ನಿಲ್ಲುದು ಬೇಡ, ಹೋಗುವ ಆಯ್ತಾ? ಲಕ್ಕಿ ಲಕ್ಕಿ ಕೈ ಕೊರು ಕೈ ಕೊರು ಕೈ ಕೈ ಉಂಡು ಉಂಡು ಕೈ ಉಂಡು ಕೈ ಉಂಡು lucky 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 lucky. ಆಯ್ತು, ಒದ್ದಾಗಿದೆ ಬಟ್ಟೆ ಒಗೆಯುವ ಬಟ್ಟೆ ಒಗೆಯುವ ಅದನ್ನು ತೆಗ್ದಿದ್ದೇನೆ ನಾನು. ಇಲ್ಲ, ಸಿಗ್ಲಿಕ್ಕಿಲ್ಲ ಅದು.
ನಮ್ಮ ಲಕ್ಕಿ ಮಣ್ಣು ತಿಂದ ನಂತರ ಈ ಥರ ಆಗ್ತಾ ಬಂದ ನೋಡಿ. ಸಪ್ರ ಸಪ್ರ ಆಗಿ ಫುಡ್ಡೆಲ್ಲ ತಿಂತ ಇದ್ದ, ಆದರೆ ಸಹ ಮಣ್ಣು ತಿಂದ ಕಾರಣ ಜೀವ ಎಲ್ಲ ಸಪ್ರ ಸಪ್ರ ಆಗ್ತಾ ಬಂತು. ಮತ್ತೆ ಮತ್ತೆ ಖಾಲಿ ಎರಡೇ ದಿನದಲ್ಲಿ ಅವನು ಊಟ ಬಿಟ್ಟ. ಆದರೆ ಸಹ ಸಾಯುವಂಥ ಪರಿಸ್ಥಿತಿಯಲ್ಲಿ ಏನಿರಲಿಲ್ಲ. ನಮಸ್ಕಾರ ವೀಕ್ಷಕರೇ, welcome to my YouTube channel T D Talapady vlogs. ವೀಕ್ಷಕರೇ, ಇವತ್ತು ಒಂದು ಭಾರಿ ಬೇಜಾರದ ಒಂದು ವಿಷಯ. ಯಾಕೆಂತ ಹೇಳಿದರೆ, ನೋಡಿ ನೋಡ್ತಿದ್ದಾಗೇ ನಮ್ಮ ಎದುರಲ್ಲಿ ಪ್ರಾಣ ಬಿಟ್ಟಂಥ ಒಂದು ನಮ್ಮ ಮನೆಯ ನಾಯಿ. ಏನು ಆಯಿತು ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಇವತ್ತು ನಮ್ಮ ನಾಯಿ ಸತ್ತೋಯ್ತಾಗಿ. ನೋಡಿ, ಇದು ನಾಯಿ ಹಗ್ಗ, ನಾಯಿ ಇಲ್ಲದ ಹಗ್ಗ. ನೋಡಿ, ಇದೇ ಬುಟ್ಟಿಯಲ್ಲಿ ಆ ನಾಯಿ ಮಲಗ್ತಿತ್ತು. ಇವತ್ತು ಖಾಲಿಯಾಗಿದೆ ಬುಟ್ಟಿ. ಇಲ್ಲದ್ರೆ ಇಲ್ಲಿ ಮಲಗಿಕೊಂಡು ಇಲ್ಲಿ ಆಟ ಆಡಿಕೊಂಡು ಇರುವಂತಹ ನಾಯಿ ಇವತ್ತಿನಿಂದ ಇಲ್ಲ. ನಮ್ಮ ನಾಯಿ ಅಂತ ಹೇಳಿದರೆ ಚಿಕ್ಕ ಮರಿ ಇರುವಾಗ ಭಾಳ ಚೆಂದ ಇತ್ತು. ಆದ ನಂತರ ಸ್ವಲ್ಪ ದಿನ ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾ ಬಂದ ನಂತರ ಅದು ಮೆಲ್ಲ ಆಚೆ ಈಚೆ ಎಲ್ಲ ಹೋಗಿ ಮಣ್ಣು ತಿನ್ನಲಿಕ್ಕೆ ಅಂತೇಳಿ ಶುರು ಮಾಡಿತ್ತು. ಹಾಗೆ ನಾವು ಅದನ್ನು ಡಾಕ್ಟರ್ ಹತ್ರ ಎಲ್ಲ ತೋರಿಸಿದೆವು. ಅವರು ಅದು ಹುಳದಲ್ಲಿ ಮಣ್ಣು ತಿನ್ನೋದು ಅಂತ ಹೇಳಿದರು. ಆದ ನಂತರ ಅದಕ್ಕೆ ಹುಳಕ್ಕೆಲ್ಲ ಮದ್ದು ಕೊಟ್ಟರು. ಮದ್ದು ಕೊಟ್ಟ ನಂತರ ನಾವು ಇನ್ನು ತಿನ್ನಲಿಕ್ಕಿಲ್ಲ ಅಂತೇಳಿ ಎನಿಸಿದೆವು. ಆದರೆ ಸಹ ಅದು ಕದ್ದು ಮುಚ್ಚಿ ಆಚೆ ಈಚೆ ಹೋಗಿ ತಿಂತ ಇತ್ತು ಕಾಣಬೇಕು. ಆದ ನಂತರ ಸ್ವಲ್ಪ ಜೀವದಲ್ಲೆಲ್ಲ ಸ್ವಲ್ಪ ಸಪುರ ಆಗ್ತಾ ಬರಲಿಕ್ಕೆ ಶುರುವಾಯಿತು. ಅದೇ ಸಹ ಯಾವುದು ತಿಂಡಿ ಕೊಟ್ಟು ಸಹ ತಿಂತ ಇತ್ತು. ಮತ್ತು ಈಗ ಇತ್ತೀಚೆಗೆ ಒಂದು ಎರಡು ದಿನದಿಂದ ಯಾವುದು ತಿಂತಿರಲಿಲ್ಲ. ಖಾಲಿ ಊಟ ಮಾಡೋದು ಸಹ ಸ್ಟಾಪ್ ಆಯಿತು. ಆದ ನಂತರ ಆಚೆ ಈಚೆ ಎಲ್ಲ ಹೋಗ್ತಿತ್ತು. ಆದರೆ ಅದಕ್ಕೆ ಹಾಲು ಮೊಸರು ಅದು ಇದೆಲ್ಲ ಆಗ್ತಿತ್ತು, ಅದನ್ನೇ ತಿಂತ ಇತ್ತು. ಮತ್ತು ಅಲ್ಲಿ ಅದೇ ಜಾಗದಲ್ಲಿ ಮಲಗ್ತಿತ್ತು. ಆದ ನಂತರ ನಾವೆಂತ ಮಾಡಿದೆವು, ಇದನ್ನು ಇನ್ನು ಹೀಗೇನೆ ಬಿಟ್ಟರೆ ಸರಿಯಲ್ಲ ಅಂತೇಳಿ ಆರೋಗ್ಯ ಕೇಂದ್ರಕ್ಕೆ ಕೊಂಡೋದೆವು. ಅಲ್ಲಿ ಕೊಂಡೋಗಿ ಎಲ್ಲ ತೋರಿಸಿದ್ರು. ಅವ್ರು ಹೇಳಿದ್ರು ತುಂಬ ವೀಕ್ ಆಗಿದೆ, ಎಷ್ಟು ವೀಕ್ ಆದ ನಂತರ ನೀವು ಬಿಡಬಾರ್ದಿತ್ತು, ಇದಕ್ಕಿಂತ ಮೊದಲೇ ನೀವು ತರಬೇಕಿತ್ತು ಅಂತ ಹೇಳಿದರು. ಆದರೆ ಸಹ ತೊಂದರೆ ಇಲ್ಲ, ಇದನ್ನು ಕರೆಯುವಾಗೆಲ್ಲ ಬಾಲಲ್ಲಾಡಿಸ್ತಿತ್ತು, ನೋಡ್ತಿತ್ತು, ಎಲ್ಲ ಮಾಡ್ತಿತ್ತು. ಹಾಗೆ ಹೇಳಿದ್ರು, ಸರಿ ನೋಡಿ ಇದಕ್ಕೊಂದು ಎರಡು ಇಂಜೆಕ್ಷನ್ ಕೊಡುವ, ಮತ್ತೆ ಮೂರು ದಿನ ಕಂಟಿನ್ಯೂ ಕೊಡುವ, ಆದ ನಂತರ ಕರೆಕ್ಟ್ ಆಗ್ತದೆ ಅಂತ ಹೇಳಿದರು. ಹಾಗೆ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟು ಅಲ್ಲಿಂದ ಸೀದಾ ಕರ್ಕೊಂಡು ಬಂದೆವು. ಬಂದು ಇಲ್ಲಿ ಮನೆಯಲ್ಲಿ ಬಿಟ್ಟು ನಾನು ಕೆಲಸ ಕೆಲಸಕ್ಕೋಸ್ಕರ ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋಗಿ ರಿಟರ್ನ್ ಎರಡು ಗಂಟೆ ಹೊತ್ತಿಗೆ ಬಂದೆ. ಎರಡು ಗಂಟೆ ಹೊತ್ತಿಗೆ ಬರುವಾಗ ಇವರು ಹೇಳಿದರು ನಾಯಿ ಸತ್ತಿದೆ ಅಂತ ಹೇಳಿ. ಎಂತ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇದು ನಮ್ಮ ಮಹಾನ್ ಬೀಚಿಂದ ತಂದಂಥ ನಾಯಿ. ಯಾಕೆಂತ ಹೇಳಿದ್ರೆ ನಿನ್ನೆ ಇಡೀ ಮಹಾನಿಗೆ ಬೇಜಾರಲ್ಲಿ ಕೂಗ್ಲಿಕ್ಕೆ ಬಂದು ಕೂಗಿದ್ದಾನೆ. ಹಾಗೆ ಈಗ ಇವತ್ತು ಸ್ವಲ್ಪ ಮಹಾನ್ನ ಮುಖದಲ್ಲಿ ನಗು ಉಂಟು. ಇಲ್ಲದಿದ್ರೆ ನಿನ್ನೆ ಇಡೀ ಕೂಗಿದ ಅವನಿಗೆ ನಿನ್ನೆ ನಾಯಿ ಸತ್ತಿದೆ ಅಂತ ಹೇಳುವಾಗ ಅವನು ಅದಕ್ಕೆ ನೀರಾಕಿ ಎಬ್ಬಿಸುವ ಅಮ್ಮ ಎಬ್ಬಿಸುವ ಅಂತ ಹೇಳ್ತಿದ್ದ. ಯಾಕೆಂದ್ರೆ ಮಕ್ಕಳಿಗೆ ಗೊತ್ತಿಲ್ಲಲ್ಲ ಹೇಗೆ ಎಂತ ಆಗಿದೆ ಏನು ಅಂತೇಳಿ. ಹಾಗೆ ಅವನಿಗೆ ಸತ್ತಿದೆ ಅಂತ ಹೇಳಿ ಅವನಿಗೆ ಭಾರಿ ಬೇಜಾರಾಗಿದೆ. ಮತ್ತೆ ಅದನ್ನು ಕೊಂಡೋಗಿ ಅಲ್ಲಿ ಗುಂಡಿ ತೆಗೆದು ಮಣ್ಣೆಲ್ಲ ಹಾಕುವಾಗ ಸಹ ಅವನಿಗೆ ಭಾರಿ ಬೇಜಾರಾಗಿ ಎಲ್ಲ ಕೂಗಿದ್ದಾನೆ. ಹಾಗೆ ಮಹಾನಿದ್ದು ಲಕ್ಕಿ ಇನ್ನು ಇಲ್ಲ ಅಂತೇಳಿ ಅವನಿಗೆ ಭಾರಿ ಬೇಜಾರು. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿ ಎಂಡ್ ತನಕ ನೋಡಿ. ಹ್ಮ್
ಅವು ಪೂರ ಅಂದಾಜೆ ಹಾಕೊಂಡ ಓರೆ ಕಣ್ಣು ದೂರ ನಂಗೆ ಇಲ್ಲಿ ಅದು
ಅವು ಬೆಚ್ಚದಾಗಲಿಲ್ಲ, ಅಂದ ಅವು ಬೆಚ್ಚದಾಗಲಿಲ್ಲ, ಬೆಂಕಿಯಲ್ಲೆಲ್ಲ ಅದು
ಅತ್ತುಂಡು ಪೂರ
ಆಗಿರ್ಬೇಕು.
ಅಲರ್ಜಿ ಅತ್ತತೆ,
ಎಲರ್ಜಿ ಆಗ್ತದೆ, ಎಲರ್ಜಿ ಇಲ್ಲ ಆಯ್ತು.
ಹತ್ತು
ನಾನು ತೋಜಿ ಮೂಲ ಅಡಿ
ಎಲರ್ಜಿ ಅಂದವು ಉಂದು ಪೂರ
ಅಂದ
ಮೂಲ ಅಡಿ ಮೂಲ ಅಡಿ
ಎಲರ್ಜಿ ಅದಿಪ್ಪೊಡು. ಐಕೆನ ಇಂಜೆಕ್ಷನ್ ಮನ್ಪೆ ಮೂಜಿ ಇಂಜೆಕ್ಷನ್ ಆವಡು ಐಕ್ ಪಂಡ ವಾರಡು ಒಂಜಿ ಇನಿ ಬತ್ತನ ನೆಕ್ಸ್ಟ್ ಸೋಮವಾರ ಬರೋಡು, ಮೂಜಿ ಸೋಮವಾರ ಬರೋಡು, ಮೂಜಿ ಇಂಜೆಕ್ಷನ್ ಆವಡು.
ಹಾ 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 ಹಾ
ಬೊಕ್ಕ ಪೇನ್ ಪೋಡದ ಮೇಂಟ್
ಹಾ ಪೆನ್ನು ಪುರಾಣಿಕ ಮದ್ದು ಪಡೆದು ದೇಯ್ತೀನಿ ಫುಲ್ ದೆಕ್ಕಿನ ಸರ್.
ಹೋಯ್ತು ಒಂಜಿನ ಮರ್ದ್ ಪಾಡ್ದಿನಿ
ಅವೆಂಚ ಆಯ್ತು ಒಂಜಿ ಪೊಡಿ ತಿಕ್ಕುದಿನ ತಿಕ್ಕುನ.
ಪೊಡಿಯ ಅವೆ ಒಂಜಿ ಪಾಡ್ವೆ ಪುರಿತ ಮಾತ್ರ ಯಾಪ ಪಾಡ್ನ
ಹಾ ಐಟ್ ಆಂಡಲ ಅವು ಮೂರು ಒಂಜಿ ಎರಡು ಮೂಜಿ ದಿನ.
ಮೂಜಿ ದಿನ ಓ ಪಾಡ್ದಿನಿ
ಹ್ಮ್ ಅವು ಏನು ಮೂಲ ಮುಕ್ಲೆ ಬರೆದು ಕೊಡ್ತೀನಿ. ಯಾವ್ದು ಹೆಸರು?
ಅದು ಹೆಸರು ಗೊತ್ತಿಲ್ಲ.
ಮೂಲೆ
ಆ
ಹಾ
ಬರೆದು
ಮೂಲೆ
ಅನ್ನಂತ ಹಾ
ಡಾಕ್ಟ್ರಾ?
ಡಾಕ್ಟ್ರ್ ಇಜ್ಜಾನ್ ಮಾತ್ರ.
ಡಾಕ್ಟರ್ ತಾರು ಬುಕ್ ಒಂಜಿ ಪುಂಜ
ಹಾ ಆರು.
ಹ್ಮ್
ಹಾ
ಅವು ತಿಂತಂಡ
ಓ
ಹಾ ಬರ್ಪಾತುಂಡು.
ಮಾತ್ರ ಪರ್ತಂಡ
ಹಾ ಮಾತ್ರ
ಹ್ಮ್.
ಬಂಜಿದೊಲ ಕೂರಿಂಡ
ಡ್ರಾಪ್ಸ್ ಅತ್ತೆ
ಡ್ರ ನೆಂದಿ ಹ್ಮ್ ಸಿರಪ್ ಎಂಚಿನ
ಪುರಿಕು ಬಾಡ್ನ ಮಾತ್ರ ಸಿರಾಪು ಲೆಕ್ಕ.
ಸಿರಪ್ಪ
ಹಾ
ಪುರಿತಾನೆ.
ಹಾ ಪುರಿತಾನೀಗ
ಪುರಿತ ಪುರಿತ
ಮೂಲ ಅಡಿಟ್ ಪೂರ ಅಂದಾತುಂಟು ಇಂದು ಪೂರ ಇಂಕ್ಲು ಇನಿ ಎತ್ತು ತಿಂದಿ ಅಡಿಟ್
ಎಂತ ಇದು?
ಅತ್ತೆ
ಓ
ಅವು ಬಹುಶಃ ಕ್ಯಾಲ್ಸಿಯಂ ಮೀನು ಕಡಿಮೆ ಆಗ್ತದೆ. ಮುಕ್ಲು ಪಂಡ ತೂತು ಲೆಜ್ಜಿರು ಮರ ಅಡಿ ಬುಡ್ದು ಉತ್ತೇರು
ಹ್ಮ್ ಪೇನ್ ಇತ್ತನಲ್ಲ ಜೀವಡ್ದಲ್ಲ ಒಂದು ವಾರ ಬುಟ್ಪುಜ.
ಬುಡ್ಪು ಜೊತೆ.
ಹ್ಮ್ ಪೇನಿಗೆ ಮರ್ದು ಪಾಡುವೆ.
ಹಾ
ಬೊಕ್ಕ ನೆಕ್ ಇಂಜೆಕ್ಷನ್ ಮನ್ಪೆ ಅವು ಎಲರ್ಜಿ ದಲಕ ನೆಕ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಬೊಕ್ಕ ತೂಲೆ ಕಮ್ಮಿ ಆವೈಟ್ ಮೂಜಿ ಇಂಜೆಕ್ಷನ್ ಆವಡು. ಕ್ಯಾಲ್ಸಿಯಂ the ಬರೆದು ಕೊರ್ಪೆ ಪಾಡ್ಲೆ.
ಹಾ ಅವು ಹುಷಾರಿತ್ತು ನಾಯ ಮುಕ್ಲ ಒಂದ್ಸರಿ ತೂ ಅಂದೆ ಬರ್ರೆ ಇಡೀ ಇಂದಾತು
ಒಂದು ದಾದ ಶ್ಯಾಂಪೂ ಮೀನು ಯೂಸ್
ಇಜ್ಜಿ ಇಜ್ಜಿ
ಹಾ
ಮನ್ಪರ
ಶಾಂಪು ಇಜ್ಜಿ ಅವೈತ ಒಂಜಿ ಪೊಡಿ.
ಅದೆಂತದ್ದು ಹಾಕ್ತೀರಲ್ಲ ಸ್ನಾನ? ಹಾ ಅವೇ
ಹಾ
ಆಯ್ತದೆ.
ಹ್ಮ್ ಪೇನ್ ಪೋಪುನ
ಅವು ಪೇನು ಪೋಪುನಂಚ
ಅತ್ ಮೀಪಾನಗ ಆಯ್ತಾ ಸೋ ಸೋಪ್ ಮೀನು
ಇಜ್ಜಿ ಹೌದಲ್ಲ ಚಾಲ.
ವಾರಡ್ ರಡ್ಡ್ ಸರ್ತಿ ಮೀಪಾಂಡ ಯಾರು ಡೈಲಿ
ಹಾ
ಅಂದ.
ಮೀಪಾವೊಡು.
ಆವು
ಸೋಪು ಪಾಡ್ನಂಡ ಆಯ್ತಾನೆ ಪಾಡ್ಲೆ ಅದೇ.
ಆವು
ಹ್ಮ್.
ಲಕ್ಕಿ
ಲಕ್ಕಿ ತಾತೆಪ್ಪ. ಹ್ಮ್.
ಬಾರಿ ಕೂರುಂಡು ಇಜ್ಜಿಂಡ ಒಂಜಿ ಗಲಿಗೆ ಪುರ್ಸ ಏ ಬೊಕ್ಕ ಒಂದು ಉಂಡತೆ ಇಂದು ಐಕ್ ಬೇತೆ ಎಂಕ್ಲದಲ್ಲ ನಾನ್ ವೆಜ್ ದಲ್ಲ ತಿನ್ಪುಜ ಬೇತೆ ಎಕ್ಲೈಕ್ ಮೀನು ಪೂರ ಪಾಡಿರ ಮೀನ್ ತಿಂಡಿಜ್ಜಿ ಪಾಡ್ಯ
ಹ್ಮ್ ಹ್ಮ್
ಉಗುರು ಪೂರ ಕಟ್ಟಾಪುಂಡು
ಅವತ್ತು ಅದೆಲ್ಲ ಕಟ್ಟ ಆಗಿದೆ.
ಅವು ನಿಕುಲು ಒಂದು ದೊರಗದೊಂದು ಇತ್ತು ನಾವು ಅದೇ ಕಟ್ಟಾಪುಂಡು.
ಹ್ಮ್ ಬೊಕ್ಕ ಎಂದ ಇತ್ತು ಒಂಜಿ ರಡ್ಡು ದಿನದಕ್ಕ ಜಾಸ್ತಿ ಕೂರಿಯರು ಸುರುಂಡು ಇಜ್ಜಿಂಡ ಉಂಡತೆ ಬಗುತ್ತ ಬೊಕ್ಕ ಒಂಜಿ ಮಿಸ್ಟೇಕ್ ಉಂಡು ಮಣ್ಣು ತಿನ್ನೊಂದು ಇತ್ತಿನಿ.
ತನ್ನದಿಗೆ.
ಅವು ಕುರಿತ ಒಂದು ಇತ್ತಂಡ ಮಣ್ಣು
ಹ್ಮ್.
ಹಾ ತಿನ್ಪುಂಡು ಮಣ್ಣು ತಿನ್ನೊಂದು ಇತ್ತಿನಿ.
ಕಲ್ಲೊಂದು ಪೂರ ತಿನ್ಪುಂಡು ತನ್ನತಿಗೆ.
ಬೊಕ್ಕ ಲಾಸ್ಟ್ ಟೈಮು ಕೋಡ್ ರಡ್ಡು ದಿನದ ಬೊಕ್ಕ ದಾಲ ಹಾ
ಪದಿನೈದು ದಿನ ಬುಡ್ದು ಕುಡೊರ ಕುರಿತ ಮಾತ್ರ ಒಂದು ಪಾಡ್ಲೆ ಸಿರಪ್
ಹ್ಮ್.
ಹಾ ಹಾ
ಬೊಕ್ಕ ತಿಂಗೊಳ್ಗ್ ಪಾಡ್ನಾಂಡ್
ಹ್ಮ್.
ಬೊಕ್ಕ ಬ ಬೊಕ್ಕ ಒಂಜಿ ರಾತ್ರಿ ಪೂರ ಬತ್ತಿನ ಕಪ್ಪೆ ಪೂರ ತಿನ್ಪುಂಡು.
ಒಂಜಿ ವರ್ಷ ಆಯ್ನೆ.
ಕಪ್ಪೆ ತಿಂತಾಯಿ ಮಸ್ತ್ ಅಂಚಲ ಆಪುಂಡೆ ಕಪ್ಪೆ ತಿಂದು.
ನೆಕ್ ಒಂದು ಪೂರ ನೆತ್ತ ಗಾಯನ
ಅವು ನೆಟ್ಟ ನೆಟ್ಲ ಅಂದಿ ದಿಕ್ಕೆಲ್ಡ್ ದೆತ್ತದು ಸೂತ ಗಾಯ ಮಿತ್ತದಂದು ಪೂರ ಸೂತನೆ ಅವುದಲ್ಲ
ಎಂಚಿನ ಅಂದ್ ಗೊತ್ತಾಪುಜಿ.
ಸೂತನೆ ಒಂದು ಸೂತನೆ
ತೂಡುಂದಾಲಜ್ಜಿ ಇಂದು ಪೂರ ಸೂತನೆ ಅವು ಎಂಕ್ಲಿ ಗೊತ್ತುಂಟು ಅವು ದಿಕ್ಕೆಲ್ದ ಉಲಯ ಪೋದು ಜೈದಿನಿ.
ಐಕ್ ನಿಕುಲು ದಾಲ ಮರ್ದ್ ಬಂತಿಜಾರ ಮುಲಂಬಿನಿ.
ಇಜ್ಜಿ ಇಜ್ಜಿದ.
ಇಜ್ಜಿಜ್ಜಿ ಅವೇನ್ ಎಂಕ್ಲು ಖಾಲಿ ದೆಕ್ಕದಿನಿ ಮಾತ್ರ ಅವು ಪೊಕ್ಕೆದ ಲೆಕ್ಕ ಇತ್ತುಂಡು ಅವು ದೆಕ್ಕದು ಕ್ಲೀನ್ ಅಂತ ಸರಿ ಆತು. ಬೊಕ್ಕ ಒಂದು ಇತ್ತೆ ಪೂರ ಅಡಿಟ್ ರೇಷೆ ಆತು ನಿನ್ನೆ ತೂಯಿನಿ ಆಯ್ತಾ ಕಾಲಡಿ
ಎಲ್ಲಿ ರೇಷಿ ನೋಡ. ಓ ದೇವರೇ ಬುಕ್ಕೋಡಿ.
ಅದಕ್ಕೆ ಹಾಗೆ ಮಿನಿ ಏನಾದ್ರು ಜ್ವರ ಮಿನಿ ಬರ್ತದೆ.
ಹ್ಮ್. ಮತ್ತೆ ಕಣ್ಣಲ್ಲಿ ಸಹ.
ಹ್ಮ್
ಲಕ್ಕಿ ಕರೆಯುವಾಗ ನೋಡುದು ನೋಡಿ ಬಾಸ್ ಅಂತ.
ಹ್ಮ್
ಲಕ್ಕಿ ಅಯ್ಯೋ ಲಕ್ಕಿ ಲಕ್ಕಿ ನೋಡದೆ ಅದೇ
ಹ್ಮ್ ಅದು ಜ್ವರ ನೋಡು.
ಉಂಡೆ
ಹ್ಮ್
ವಾಮಿಟಿಂಗ್ ಲೂಸ್ ಮೋಷನ್ ದಾಲ
ಇಜ್ಜಿಜ್ಜಿ ಹೌದಲ್ಲ.
ಇಜ್ಜಿ
ಇಂಜೆಕ್ಷನ್
ಈತ್ನೇಟ ಕೊಡ್ತಿಜ್ಜಿ
ಇಂಜೆಕ್ಷನ್ ಅವು ಒಂಜಿ ಕೊರಿಯರ್ ಒಂದು ಬಂದಿತ್ತಿರ ಅವ್ರು. ಇದು ಕಂಬಳಿ ಇದ್ರ ಒಟ್ಟಿಗೆ ಬಂದಿದೆ ನೋಡಿ.
ಕೊಡ್ತಿಜ ಅವರಲ್ಲ
ಇಜ್ಜಿ ಇಜ್ಜಿ ಅವು ಒಂಜಿ ಕೊರಿಯರ್ ಉಂಡು ಬಂದಿತ್ತಿರು, ಕೊನಲೆ ಬಂದಿತ್ತಿರು.
ಬಟ್ಟೆ
ಅವು ಮಾತ ಹುಷಾರಾಯ್ಬೇಕ ಕನಲೆ ಇಪ್ಪುನಾಗ ಕೊರ್ರೆ ಆಪುಜಿ.
ಅದು ಅದಕ್ಕೆ ಬರಲಿ ಮತ್ತೆ ರಟ್ಟಿಸು.
ಒಂಜಿ ಇಂಜೆಕ್ಷನ್ ಆತಂಡೆ ಒರಲ
ಇಜ್ಜಿ ಜಾತಿ
ಇಜ್ಜಿ ಈತ್ನೇಟ ಆತಿಜ್ಜಿ.
ಆತಿಜೆ.
ಆಹಾ ಅವು ಆಕಲು ಒಂಜಿ ತಿ ಒಂಜಾರು ತಿಂಗಳು ಬುಡ್ದು ಬಲ್ಲೆ ಬಂದಿತ್ತಿರು.
ಹ್ಮ್ ಅವ ನಾನು ಒಂದಿತ್ತ ಒಂದು ಮಾತ ಕ್ಲಿಯರ್ ಆವಡತ್ತೆ.
ಸರಿ ಸರಿ.
ಮಾತ ಕ್ಲಿಯರ್ ಅದು ಹುಷಾರಾಯ್ಬೇಕ ಕನ.
ಏತ್ ಎಡ್ಡೆ ಶೋಕ್ ಇತ್ತು ನಿನ್ನ ನಾಯಿ ತೂ ಅಂದ ಮಿಸ್ಟೇಕ್ ಆಗಿ
ತೂಗುಂದದ ಏನ ದುರ್ಬುದ್ಧಿ ಮಣ್ಣು
ಮಣ್ಣು ತಿಂದು ಅవి ಕಟ್ಟಬಾರ್ದಲ್ಲ ಕರೆಕ್ಟ್ ಆತು ಮಕ್ಕಳು ಪೂರ ಬುಡ್ದು ಬುಡ್ದು ಮಿಸ್ಟೇಕ್ ಆಗಿ.
ಮುಂಚೆ ಹುಷಾರುಂಡ ಅಂಚಿಂಚಿ ಪೋಪುನ ಪೂರ.
ಅಂದ್ರೆ ಅಂಚಿಂಚಿ ಪೋದು ಬಾರಿ ಹುಷಾರುಂಡು ಒಂಜಿ
ಹ್ಮ್
ಎತ್ತುಂಡು
ಗಲಿಗೆ ಇತ್ತೆ ರಡ್ಡು ದಿನದ್ದು ಆ ತಿನ್ಪೂಜಿಂದ ಆ
ದಾಲ ತಿನ್ಪುಜಿಂದ ಮಾತ್ರ ಅತೆ ದಾಲ ತಿನ್ಪುಜಿ ಡಲ್ ರಡ್ಡೆ ದಿನ.
ರಡ್ಡು ದಿನೊಡ್ದಿಂಚ ಬಟ್ಟಿ ಹಿಡ್ದು ಬರ್ಪುನೇನೆ ಇಜ್ಜಿ. ಜ್ವರ ಉಂಡಾ?
ಇಜ್ಜ
ಅವರೆಲ್ಲ ಹೇಗೆ ಮುಟ್ತಾರಲ್ಲ, ಎಂತ ಮುಟ್ಟು.
ಅಂತ ಹಾಗೇನೆ ಮಕ್ಕಳು ಒಂದು ದೆಕ್ಕಂದು ಪೂರ ಮಿಸ್ಟೇಕ್ ಆಯ್ತು.
ಗಾಯದ ದಾಲ ಮಂತಿದ್ದಾರ ಗಾಯದ ದಾಲ
ಆ
ಇಜ್ಜಿ.
ಇಜ್ಜ ಇಕ್ಕದಾಲ ಇಜ್ಜ ಅವು ಅದೇ ಕ್ಲೀನ್ ಮಾಡ್ತದೆ ಸರಿ.
ಮರ್ದ್
ಲಕ್ಕಿ
ಇದನ್ನು ಇದನ್ನು ತೆಗಿಬೇಕು. ಉಂಡ ಜ್ವರ ಉಂಟು.
ಏನ ಡಾಕ್ಟರ್ನ
ಹ್ಮ್
ಹಾ ಕೇಳಿ ಬಾಲ ಅಲ್ಲಾಡಿಸಿ.
ಲಕ್ಕಿ ಲಕ್ಕಿ
ಹಾ ಏನು ಎನ್ನ ಸಂತೋಷ.
ಯಾವ ಕಣ ಇದನ್ನ ಬರ್ಲೆ?
ಹೌದು, ಎಷ್ಟು ತಿಂಗಳು?
ತಿಂಗಳು ರಡ್ಡು
ಎರಡು ತಿಂಗಳು ಆಂಡ.
ಎರಡು ತಿಂಗಳು.
ಹಾ.
ಏರಿತೀನಿ ಯಾನ್
ಅವು ಈರ ತಾರು ಬೊಕ್ಕೊಂಜಿ ಪುಂಜಿ ಇತ್ತೇರು.
ಈರಿಜ್ಜಾಂಡ್
ಆಯ್ತದ.
ಹಾ.
ಅವೇ ಸಿರಪ್ ಎಂಚಿನೆಕ್ಕು ಕೊಣತನಿ?
ಅವು ಪುರಿಕಿಂದೆ ಕೊಂಡು.
ಅವು ಪುರಿಕಂದೆ ನಾಯಿನ ಕೊನ ಇಜ್ಜ.
ನಾಯಿಂದ ಕೊನಾಯ್ತೀನಿ.
ಯಾವಾಗ?
ಅತ್ತ ಶೀ
ನಾಯಿಯನ್ನು ತಂದು ಮತ್ತೆ ಕೊಂಡು ಅಲ್ಲಿ ಮೆಡಿಕಲ್ ತಂದು.
ಹಾ, ಮೇಯ್ನ್ ಅದು ಈರಿಜ್ಜಾಂಡ್ ಬಂಡೇರು ಏರ ಒರ್ತಿ ಇಜ್ಜೇರು.
ಹಾ ಹಾ.
ಈರ ಮೇಯ್ನ್ ಇಪ್ಪು ನಿಮ್ಮಲು ಅಂದ ಹಿಡ್ದಕ್ಕೆ ಈರತೆ.
ಡಾಕ್ಟ್ರು ಬೊಕ ಯಾನ್
ಹಾ, ಅವೇ ಆರು ಇಜ್ಜೇರು ಬಂಡೇರು.
ಅಂದೆ ಕೊನತಾರ
ಹಾ, ಕೊನತಾರ.
ಹಾ, ಸಿರಪ್ ಹಾ
ಪುರಿತಾನೆ ಅತ್ತೆ.
ಹಾ, ಕುರಿತಾನೆ ಅವು ಕನ್ಫರ್ಮ್.
ಪುರಿತಾನೆ.
ಇತ್ತೆ ಅವು ಪಾರ್ದು ಪತ್ತು ದಿನ ಅಂಡ.
ಹಾ, ಪತ್ತು ದಿನ ಆತು ಜವಿತಂಜ ನಾಲೈದು ದಿನ ಆಜಿ ದಿನ ಉಂಟು.
ಜಾಸ್ತಿ ಆಯ್ತು ಅಷ್ಟೇ
ಅವೇ ಸಿರಪ್
ಹ್ಮ್, ಕೊಟ್ಟಿದ್ದೇನೆ.
ಕೊಟ್ಟಿರಾ ನೀವು?
ಸಿರಪ್ ಕೊಡ್ತೀನಿ ಅಂತೆ.
ಅಂದ
ಸಿರಪ್ ಕೊಡ್ತೀನಿ.
ಇರುವೆ ನೋಡಿ ಅದ್ರ ಮೇಲೆ ರಾಶಿ ಉಂಟು ಅದರಲ್ಲಿ.
ಇದು ನಾಯಿ ತಗೊಂಡು ಬಂದಿದ್ದಾರೆ, ಅದು ಏನು ತಿಂತ ಇಲ್ಲ ಅಂತೆ.
ಲಕ್ಕಿ ಲಕ್ಕಿ, ಓ ಓ ಬಾಳಲ್ಲಾಡಿಸುದ ಇದು ಎಂತದು ಬಡ್ದಾಗೆ ಕೇಳ್ತದೆ. ಹ? ಲಕ್ಕಿ ಲಕ್ಕಿ, ಎಂತಾಗಿದೆ ನಿಂಗೆ? ಹುಷಾರಿಲ್ವಾ? ಹುಷಾರಿಲ್ವಾ? ಹ್ಞೂ. ಅಯ್ಯೋ, ಇರುವೆ ನೋಡಿ. ಅಯ್ಯೋ, ಛೆ.
ಲಕ್ಕಿ ಬಾಲಲ್ಲಿ ಇಡುತ್ತಿದ್ದಾನೆ.
ಆದ್ರೂ ಅದು ಕೂಡ ಕೂಡದಿದ್ರು ನೋಡಿ ಬಡ್ದಾಗೆ ಮಾಡ್ತಾನೆ ಡೋಲು.
ಲಕ್ಕಿ.
ಲಕ್ಕಿ ಲಕ್ಕಿ ಲಕ್ಕಿ, ಶಕ್ತಿ ಇಲ್ಲ ಬಾಲಲ್ಲಾಡಿಸ್ಲಿಕ್ಕೂ ಕಷ್ಟದಲ್ಲಿ.
ಹ್ಮ್.
ಪಾಕ ಬಾಲಲ್ಲಾಡುದು.
ಎಲ್ಲಿ ಇರುವೆ ಎಲ್ಲಿ ನೋಡಿದರೆ ಒಳಗೆ.
ಛೆ, ಕೈ ತೊಳೀರಿ. ಅಲ್ಲ, ಇದಾಗ್ತದೆ ಅದೆಲ್ಲ, ನಾಯಿ ಇದ್ದಲ್ಲ, ಕೈ ತೊಳಿಬೇಕು. ಹಾಗೆ ಅಲ್ಲ ರೀ.
ಅಲ್ಲ, ಅದು ತೊಳೆಯುವ ಈಗ ತೊಳಿಲಿಕ್ಕೆ ಇಲ್ಲಿ ನೀರೆಲ್ಲಿ ಉಂಟು ಈಗ?
ಯಾವಾಗ ಅವರಲ್ಲಿ ಕೇಳಿ ನೀವು. ಅದು ವಾಪಸ್ ಡ್ರೆಸ್ಸಿಗೆ ಎಲ್ಲ ಇಷ್ಟ ಅದು.
ಇವಾಗ ಡಾಕ್ಟ್ರು ಬಂದರು ನೋಡುವ. ಇವಾಗ ಡಾಕ್ಟ್ರು ಬಂದು ನಾಯಿಯನ್ನು ನೋಡಿ ಎಂತ ಹೇಳ್ತಾರೆ ಅಂತೇಳಿ ನೋಡುವ. ಯಾವುದು?
ಇಲ್ಲಪ್ಪ, ಎಷ್ಟು ಒಳ್ಳೆತ್ತು.
ಇಲ್ಲ, ಅದು ಒಳ್ಳೆದಿತ್ತು ಇದು.
ಮತ್ತೆ ಇಷ್ಟೊಂದು ಲಾಚಾರ ಆಗೋವರೆಗೂ ಸುಮ್ಮನೆ ಇದ್ದೀರಾ?
ಹೌದು, ಇದು ಇವಾಗ ನೋಡ್ಲಿಕ್ಕೆ ಇಲ್ಲ, ಹಾಗೆ ಬಿಟ್ಟದೇನು ಇನ್ನು ಸರಿ ಮಾಡ್ಲಿಕ್ಕೆ ಆಗಲ್ಲ.
ಮಣ್ಣು ತಿಂತಿತ್ತು, ಕಪ್ಪೆ ತಿಂದು.
ಅಲ್ಲ, ಒಂದು ಸ್ವಲ್ಪ ಹುಷಾರಿಲ್ಲದೆ ಇದ್ದಾಗ ತರಿಸ್ತಾರೆ. ಇದು ಪೂರ್ತಿ ಇದಾಗೋವರೆಗೂ ನೀವು ಇಷ್ಟು ಸುಮ್ಮನೆ ಇದ್ದು.
ಹಾ.
ಇದು ಹಿಂದೆ ಮಾತ್ರ ಅದು ಬೆಂಕಿಯಲ್ಲಿ ಮಲಗಿದ್ದು, ಬೆಂಕಿ ತಾಗಿದ್ದಾಗೆ. ಮತ್ತೆ ಇಲ್ಲಿ ಅಡಿಯಲ್ಲಿ ಎಂಥದೊಂದು ಇದರಾಗಿ ರೇಷೆ ಆದಾಗಿ
ರೇಷೆ
ತೋರಿಸಿ.
ಇದು
ರೇಷೆ ಇಲ್ಲೆಲ್ಲ ಉಂಟು, ಕಾಲಲ್ಲೆಲ್ಲ ಉಂಟು.
ಇದು
ಇದ ತೊಂದರೆ ಇಲ್ಲ, ಸರಿ ಆಗ್ತದೆ.
ಹ್ಮ್.
ಬಟ್
ಅದೀಗ ಒಂದು ಎರಡು ದಿನದಿಂದ ತಿಂಡಿ ಏನು ತಿನ್ನುವುದಿಲ್ಲ, ಇಲ್ಲದ್ರೆ ಊಟ ಒಂದು ತಿನ್ನುವುದೇ ಇಲ್ಲ. ಎಂತ ಮಾಡಿದ್ರಿ ಸರ್, ಹಾಲು ಕುಡಿತದೆ, ಮೊಸರು ಕುಡಿತದೆ ಎಲ್ಲ. ಮತ್ತೆ ಹಾ ಹಾಲೆಲ್ಲ ಕುಡಿತದೆ, ಹಾ ಅದೆಲ್ಲ ಕುಡಿತದೆ.
ಈಗ ಹಾಲು ಕುಡಿತದಾ? ಹಾಲು ನೀರೆಲ್ಲ ತಿಂತ ಕುಡಿತದ? ಸರಿ, ಹಾಗಾದರೆ ಇಂಜೆಕ್ಷನ್ ಮಾಡ್ತೀವಿ.
ಹ್ಮ್.
ಎಲ್ಲಿ ಮನೆಯಲ್ಲಿ ನಿಮ್ಮದು?
ಇಲ್ಲಿ ದೇವಸ್ಥಾನದ ಹತ್ರ.
ಇಲ್ಲ.
ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಇಂಜೆಕ್ಷನ್ ಮಾಡಿಸ್ಕೋತೀರಾ?
ಹ್ಮ್
ಹ್ಮ್
ಹಾಂ, ಇಲ್ಲಿ ತಗೊಂಬಂದು ಇಲ್ಲಿ
ಹ್ಮ್ ಹ್ಮ್.
ತ್ರೀ ಡೇಸ್ ಕಂಟಿನ್ಯೂಸ್ ಎರಡು ಪಾಯಿಂಟ್ ಟು ಫೈವ್.
ಇಚ್ಚಿ ಇಚ್ಚಿ ಲಕ್ಕಿ ರಡ್ಡುಂಡ ಸುದ್ದಿ ಇಚ್ಚಿ ಅಂತ.
ಅಂದ್ರೆ ಹಾಂ ನಂಬರ್
ಹಾಂ ಪರ್ಲ.
ಲಕ್ಕಿ ಊಟ ಆಡಿದ್ನಾ?
ಹ್ಞೂ ಹುಷಾರಾದ
ಹಾ, ಎಂತ ಸರ್
ಹುಷಾರಾದ ಮುಟ್ಬೇಡ.
ಲಕ್ಕಿ ಲಕ್ಕಿ
ಮುಟ್ಟೇಡ
ನಮಗೆ
ಅವನು ಸತ್ತಾಯ್ತಾ?
ಅದೇ ಹೇಗೆ
ಈಗ ನಮ್ಮ ಎದುರೇ
ಹೇಗೆ?
ಹೇಗೆ?
ಗುರು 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 ಅಂತ.
ಕಾಯ್ಲಿಕ್ಕೆ
ಇಂಜೆಕ್ಷನ್ ಪವರ್ ಇತ್ತಲ್ಲವ, ಹಾಗಾದ್ರೆ ಎಲ್ಲಿ ತಾಕತ್ತು ಉಂಟು ಇದಕ್ಕೆ?
ನರಕ ಅಲ್ಲ, ಕಣ್ಣೆಲ್ಲ ಮುಚ್ಚಿದ್ದೀನಿ,
ಲಕ್ಕಿ
ಇಷ್ಟರವರೆಗೆ ಕಣ್ಣು ಬೀಳ್ತಿತ್ತು.
ಅದು ಕಣ್ಣು ಮುಚ್ಚಿದೆ, ಬಿಡಿ ಬಿಟ್ಟಿದೆ
ಲಕ್ಕಿ
ಹೌದು
ಕಣ್ಣು ಆಚೆ ಆಚೆ ತಿರುಗುದಿಲ್ಲ, ಮಂಡೆ ಕಿತ್ತು ಬುರ್ದಿತ್ತು ಬೊಕ ಮರುಂಜಿ ನೆಟ್ಟಿ
ಹ್ಮ್
ಎಂತ ಅವನಿಗೆ?
ಮಿತ್ತು ಅಂತ
ಅವನಿಗೆ ಹುಷಾರಿಲ್ಲ ಅಲ್ಲ.
ಯಾನೊಂಜಿ
ಅಂತೀನಿ.
ಐತ ಒಂಚೂರು ಕುರ್ಕ ಪರಡು ಪಂದ ಪನಿಂದ ಅವನು ಅದನ್ನು ಸ್ವಲ್ಪ ತಿಂದಿತ್ತು, ಮತ್ತೆ ತಿಂತಿಲ್ಲ.
ಶ್ವಾಸಂಚಿಂಜಿ ಫೋನ್ ಇತ್ತದೆ ಕಡಿತ ತೋಜಿಚ್ಚಿ
ಹೌದು.
ನರ ನರಕಾರ್ಪಣಿಗೆ ಹೋದಾಯ್ತಾನೆ.
ಲಕ್ಕಿ ಎಂತ?
ಅದು ನಾಡಿ ತಿಂಗಳಾಂಡ ಅನ್ಕೊನ ಆಗ್ತದೆ ಅರ್ಥ ಅಲ್ಲ.
ಎಂತ ಜೋರು ಗೊಬ್ಬೆ ಹಾಕಿತ್ತ?
ಆಯ್
ಸುದ್ದಿ ಇಲ್ಲ.
ಗೊಬ್ಬೆಲ್ಲ ಗುರು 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 ಗುರ್ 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 ಅಂತ ಹೇಳಿ ಕೂಡ
ಬೊಬ್ಬೆ ಅಲ್ಲ,
ಬೊಕ್ಕ ಏನು
ಫಸ್ಟಿಗೆ ಸೌಂಡ್ ಇರಲಿಲ್ಲ. ಅಷ್ಟೊತ್ತಿಗೆ ಮಾವ ಹೇಳಿದ್ರು ಇವನ ಪ್ರಾಣ ಹೋಗ್ತದೆ ಕಾಣಬೇಕು ಅಂತ. ನೋಡುವಾಗ ಮೋಷನ್ ಹೋಗಿದೆ ಮಲಗಿದಲ್ಲಿ.
ನಾನು ತೇರು ಸರ್ತಾರೆ ಆಯ್ತಾ
ಹೌದು.
ಹಾ, ಮತ್ತೊಂದು ಸಲ ಹೋಯಿತು.
ಕೂಡ್ತಾರೆ ದೀಲಿ
ಮತ್ತೆ ಬಟ್ಟಿಯ ಕೆಳಗೆ ಮುಖ ಮಾಡಿದ.
ಪರ್ತನ ಹೋಗಿದ್ದಿಲ್ಲ ಬಜ್ಜಿ ಬೈತನು
ಮಾಡುವಾಗ ಬಾಯಿಂದ ಇದು ಬಂತು, ಕುಡ್ದದ್ದು ಎಂತದ ಕೊಟ್ಟದ್ದು. ಆಮೇಲೆ ಮುಖ ಕೆಳಗೆ ಇತ್ತು.
ನಾನು ಪುಚ್ಚದ ಪಾಡುದು
ಮತ್ತೆ ಒಂಚೂರು ಅಲುಗಾಡಿಸಿದ, ಮತ್ತೆ ನಾಲಾಗೆ ಅಲುಗಾಡಿ ಅಲುಗಾಡಿ ಆ ಮಾಡಿ ಕಣ್ಣು ಬಿಟ್ಟದ್ದು.
ಕೊಂಚ ಶುರು ಹಾಕುದು
ಮತ್ತೆ ಉಸಿರು ಸಹ ಇಲ್ಲ ಏನಿಲ್ಲ.
ಛೇ, ಅದು ಇಂಜೆಕ್ಷನ್ ಕೊಟ್ಟದ್ದು ಆಗ್ಲಿಲ್ಲ ಮಾರ್ರೆ ಅದಕ್ಕೆ.
ಅಲ್ಲಪ್ಪ, ಅದು ಜೋರಾಗಿ ಹಾಗೆ
ಅದು ಇಂಜೆಕ್ಷನ್ ಅಂದ್ರೆ ಇದರದ್ದು ಮರ್ಕ ಆಗಿದೆ ಅಲ್ಲ ಇದು.
ಹಾ,
ತಿಂದಿಲ್ಲ ಅಲ್ವಾ?
ಆಚೆ ಈಚೆ ನಡೆಯುತ್ತಿರುವಾಗ ಕೊಡ್ತಿದ್ರೆ ಏನಾಗ್ತಿರ್ಲಿಲ್ಲ.
ಎಂತ?
ಆಚೆ ಈಚೆ ನಡೆದೊಂಡಿರುವಾಗ ಕೊಡ್ತಿದ್ರೆ ಏನಾಗ್ತಿರ್ಲಿಲ್ಲ.
ಹಾ ಹೌದು ಹೌದು, ಅದನ್ನೇ ದಾಯಿದ್ದೀನಿ ನಾನು
ಮತ್ತೆ
ಅಮ್ಮ ಇಂಜೆಕ್ಷನ್ ಕೊಟ್ಟದ್ದ?
ಯಾವುದು ಮಗ, ಆಗ ನಾವು ಕರ್ಕೊಂಡೋದದ್ದು.
ಅಲ್ಲ ಎಲ್ಲ ಒಂದೊಂದು
ಆಗ ನಾನು ಮತ್ತೆ ಅಪ್ಪ ಕರ್ಕೊಂಡೋದ.
ಎಲ್ಲಿ ಅದನ್ನು ತೋರಿಸುದು? ಎಲ್ಲಿ ಹೋದದ್ದು? ಎಲ್ಲಿ
ಸುತ್ತಿಲಿ
ನಡತೊಂದು ಆಗ್ತದೆ ಕೋಳಿ ಬತ್ತು ನಿಗ್ಗಿ
ಛೇ, ನಾನು
ಇದನ್ನೊಂದು ಪಕ್ಕ ಗುರಿ ತೆಗೆದು ಇದು ಮಾಡಿಬಿಡು.
ಜಗನ್ ಅಪ್ಪ
ನಾನು ಮತ್ತೆ ಸುಮಾರು ಇನ್ನು ಸಾಯುದು ಬೇಡ ಅಂತ ಹೇಳಿ ಅದನ್ನು ಮದ್ದಿಗೆ ಕರ್ಕೊಂಡು ಹೋಗಿ ಕರ್ಮ.
ಅದು ಮದ್ದು ಕರ್ಕೊಂಡು ಲೇಟ್ ಆಯ್ತು, ಅದು ಲೇಟ್ ಆಯ್ತು.
ಇಲ್ಲದ್ರೆ ಅದು ಹೀಗೇನು ಇರ್ತಿತ್ತು.
ಅದು ಇಲ್ಲೇ ಕೊರಡೆ ಇದರಾಗಿರುವಾಗನೇ ಕರ್ಕೊಂಡು ಹೋಗುದು.
ಅಲ್ಲಿ ಇಂಜೆಕ್ಷನ್ ಕೊಡುವಾಗ ಕೂಗಿತಂತೆ.
ಪಾಪ ಅಲ್ಲಮ್ಮ.
ಎಲ್ಲ ಸಹ ಬಂದ
ಈಚೆ ತಗೊಂಡು ಈಚೆ.
ಊಟ ಮಾಡು.
ಎಂತಾಯ್ತು ಪುಟ್ಟ?
ಇಲ್ಲ.
ಏ ಕುಯ್ಯ ಹೇಳಿದಾಗೆ ಆಯ್ತು. ಜೀವಂದ
ನೋಡಿ
ಕುಯ್ಯ ಅಂತ
ಕುಯ್ ಅಂತಿಲ್ಲ, ಕುಯ್ ಅಂತಿಲ್ಲ.
ಹೀಗೆ
ಯಾವ ದೇವಿ ಮತ್ತೆ ಕುರ್ರ ಅಂತ
ಹೌದು, ಕುಯ್ ಅಂತಿಲ್ಲ.
ನೀನ್ ಮಾಡಿದ್ಯಾ ಶಮ?
ಕೋಲು ತಿರುಗಿಸಿ
ಲಕ್ಕ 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 ಲಕ್ಕಿ.
ಮುಕ್ಕಾಡಿದೆ.
ಗಟ್ಟಿಯಾಗಿದೆ, ಎಂತ ಸರ್ತಾಗಿದೆ ಕೈಯಲ್ಲಿ.
ಇಲ್ಲ, ನಮ್ಮವನ್ನ ಕಟ್ತಿದ್ದಾನೆ.
ಇಲ್ಲ,
ಇಲ್ಲ, ಅದು ಸತ್ತಿದೆ.
ಇಲ್ಲಪ್ಪ, ಸೊಕ್ಕಿದೆ.
ಹ್ಮ್, ಮಣ್ಣು ಹಾಕ್ತದೆ.
ಹ್ಮ್ ಮೊನ್ನೆ
ಲಾರಿ ಹಾಕೊಂಡು
ನಾವು ಸಹ ಹಾಕು ಚೂರು, ಪುಟ್ಟ ಹಾಕು ಚೂರು.
ಬೇಡ ಬೇಡ,
ನಾನಾಗುದಿಲ್ಲ, ಮಣ್ಣದ್ದು.
ಹಾಗೆಲ್ಲ ನಮ್ಮ ಕೈಯಿಂದ ಸಹ ಬೀಳ್ಬೇಕಂತೆ ಚೂರು ಮಣ್ಣು. ಲಕ್ಕಿ ಆತು.
ಇಲ್ಲದ್ರೆ ಅದು ಏನು ಆಗ್ತಿರ್ಲಿಲ್ಲ.
ಹ್ಮ್
ಒಳ್ಳೆ ಮಾರ್ರೆ.
ಆಯ್ತಾ?
ಇದನ್ನು ಇಲ್ಲಿ ಹಾಕುವಲ್ಲ ಇದರಲ್ಲಿ.
ಎಬಿ ಈಚೆ ಬಾ, ನಿನ್ನ ಇದು ಧೂಳು ಆಯ್ತು ಅಮರ್ದು ಈಚೆ ಬಾ, ಹಾಕಾದ್ರದ್ದೆಲ್ಲ ಮೇಲೆ ಬರ್ತದೆ.
ಅಲ್ಲ, ಅದು ಇಲ್ಲಿ ಇರ್ಲಿ.
ಅದಕ್ಕೆ ಕಲ್ಲೇನಾದ್ರು ಇಡ್ಬೇಕು.
ಲಕ್ಕಿ ನಿಲ್ಲಲ್ಲ. ಹ್ಞೂ ಬಾಬು, ಲಕ್ಕಿ ನಿಲ್ಲಲ್ಲ. ಹ್ಞೂ ಚಿನ್ನಿ ಈಚೆ ನೋಡಿ, ಬಂಗಾರ ಪುಟ್ಟ. ಅಪ್ಪ ಎಂತ ಮಾಡುದು? ಅಳ್ತಿದ್ದೀರಾ ಅಪ್ಪು? ಇಲ್ಲ ಆಯ್ತಾ, ಇನ್ನೊಂದು ಜನ್ಮದಲ್ಲಿ ಒಳ್ಳೆಯಾಗಿ ಹುಟ್ಟಿ ಬರ್ತಾನೆ. ಹ್ಞೂ ಇನ್ನೊಂದು ಜನ್ಮದಲ್ಲಿ ಇನ್ನೊಂದು ನಾಯಿ ಮರಿಯಾಗಿ ಅಥವಾ ಮನುಷ್ಯನಾಗಿ ಯಾವುದಾದ್ರೂ ಒಂದು ಜನ್ಮದಾಳಿ ಬರ್ತಾನೆ ಆಯ್ತಾ? ಕೂಗ್ಬೇಡ, ಅಳ್ಬೇಡ. ಮಹಾನ್ ಮಹಾನ್, ಎಂತ? ಹ್ಞೂ ಎಂತದ? ಹ್ಞೂ ಎಂತ? ಹೋಗುವ ಬಾ, ಗುಡ್ಡದಲ್ಲಿ ನಿಲ್ಲುದು ಬೇಡ, ಹೋಗುವ ಆಯ್ತಾ? ಗುಡ್ಡದಲ್ಲಿ ನಿಲ್ಲುದು ಬೇಡ. ಓ ಲಕ್ಕಿ ಅವನದ್ದಾಯ್ತು ಇವತ್ತಿಗೆ. ಹ್ಞೂ ಅಮ್ಮ ಎಂಚಿನ ಒಂದು ಅಂಗಿಲ ಜೋರು ಬಾ.